ನಾಳೆಗೆ ಎಲ್ಲಿಗಾದ್ರೂ ಪ್ಲಾನ್ ಮಾಡಿದ್ರೆ ಹೋಗಬೇಕಪ್ಪ, ಅದು ಕೂಡ ನೀವು ಸಾರಿಗೆ ಬಸ್ಗಳನ್ನ ನೆಚ್ಕೊಂಡೇ ಪ್ರಯಾಣ ಮಾಡುವಂತಹ ಪ್ಲಾನಿಂಗ್ಗಳಿದ್ರೆ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ನಾಳೆ ಬಸ್ ಸಿಗುತ್ತಾ ಸಿಗಲ್ವಾ ಅನ್ನೋದು ಸಾಯಂಕಾಲಕ್ಕೊಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಬಟ್ ಈ ಕ್ಷಣಕ್ಕೂ ಕೂಡ ನಾಳೆ ಬಸ್ಗಳು ರಸ್ತೆಗಿಳಿಯೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಬಟ್ ಇವತ್ತು ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೆಯುವಂತಹ ಸಭೆ ಸಕ್ಸಸ್ ಆದ್ರೆ ಬಸ್ ಸಿಗುತ್ತೆ, ಸಕ್ಸಸ್ ಆಗ್ಲಿಲ್ಲ ಅಂದ್ರೆ ನಾಳೆ ಬಸ್ಗಳು ರಸ್ತೆಗಿಳಿಯೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಸಾರಿಗೆ ನೌಕರರ ಮನವೊಲಿಕೆಗೆ ಸರ್ಕಾರ ಯತ್ನ ಮಾಡ್ತಾ ಇದ್ದು, ಇವತ್ತು ಸಿಎಂ ನೇತೃತ್ವದಲ್ಲಿ ಮಹತ್ವದ ಸಭೆ ಕೂಡ ಆಗುತ್ತೆ. ವಿಧಾನಸೌಧದಲ್ಲಿ ಸಾರಿಗೆ ನೌಕರರ ಎರಡು ಬಣಗಳ ಜೊತೆ ಸಿಎಂ ಪ್ರತ್ಯೇಕ ಮೀಟಿಂಗ್ ಕೂಡ ಮಾಡಲಿದ್ದಾರೆ. ಸಿಎಂ ನೇತೃತ್ವದಲ್ಲಿ ನಡೆಯಲಿರುವ ಸಭೆಯಲ್ಲಿ ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿ ಹಾಗೂ KSRTC ನೌಕರರ ಸಂಘಟನೆ ಒಕ್ಕೂಟ ಭಾಗಿಯಾಗುತ್ತೆ. ಈಗಾಗಲೇ ಬಸ್ ನಿಲ್ಲಿಸಿ ಮುಷ್ಕರಕ್ಕೆ ಸಿದ್ಧವಾಗಿದ್ದಾರೆ ಸಾರಿಗೆ ನೌಕರರು. ಮುಷ್ಕರ ಕೈ ಬಿಡಬೇಕು ಅಂತ ಎಸ್ಮಾ ಜಾರಿ ಮಾಡಿದ್ರೂ ಕೂಡ ಈ ಕ್ಷಣಕ್ಕೂ ಸಿಬ್ಬಂದಿಗಳು don't care ಅಂತಿದ್ದಾರೆ. ಎಸ್ಮಾ ಜಾರಿ ಮಾಡಿದ ತಕ್ಷಣ ಕ್ರಮ ಆಗುತ್ತೆ ಅಂದ ತಕ್ಷಣ ಬಂದ್ಬಿಡ್ತಾರ ಸಿಬ್ಬಂದಿಗಳು ಅಂತ ಆದ್ರೆ ಇಲ್ಲ. ಯಾಕಂದ್ರೆ ಈ ಈ ಹಿಂದೆ ಕೂಡ ಸಾರಿಗೆ ನೌಕರರು ಎಸ್ಮಾ ಜಾರಿ ಮಾಡಿದ್ರು ಕೂಡ ನಿಮ್ಮ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ರು ಕೂಡ ಈ ಹಿಂದೆ ಬಿಜೆಪಿ ಅವಧಿಯಲ್ಲಿ ಅತಿ ದೊಡ್ಡ ಮುಷ್ಕರಕ್ಕೆ ಸಾರಿಗೆ ನೌಕರರು ಮುಂದಾಗಿದ್ರು. ಒಂದೇ ಒಂದು ಬಸ್ಗಳು ರಸ್ತೆಗಿಳಿದಿರ್ಲಿಲ್ಲ, ನಿಮ್ಗೆಲ್ಲ ನೆನಪಿರಬಹುದು. ಎಷ್ಟೋ ಜನ ಪ್ರಯಾಣಿಕರು ಒಂದ್ ಕಡೆಯಿಂದ ಮತ್ತೊಂದು ಕಡೆ ಹೋಗೋದಕ್ಕೆ ಡಿಪೆಂಡ್ ಆಗಿರೋದು ಇದೇ ಸಾರಿಗೆ ಬಸ್ಗಳು. ಹಾಗಾಗಿ ಪ್ರಯಾಣಿಕರು ಕೂಡ ಸಂಕಷ್ಟವನ್ನ ಅನುಭವಿಸಬೇಕಾದಂತಹ ಪರಿಸ್ಥಿತಿ ಇತ್ತು. ಬಟ್ ಈ ಬಾರಿ ಆ ರೀತಿ ಆಗದೇ ಇರೋ ರೀತಿಯಲ್ಲಿ ಸರ್ಕಾರ ಯಾವ ಮಟ್ಟಿಗೆ ಕ್ರಮಗಳನ್ನ ಕೈಗೊಳ್ಳುತ್ತೆ, ಸಾರಿಗೆ ನೌಕರರ ಮನವೊಲಿಸುವಲ್ಲಿ ಎಷ್ಟು ಮಟ್ಟಿಗೆ ಯಶಸ್ವಿ ಆಗುತ್ತೆ, ಪ್ರಮುಖವಾಗಿ ವೇತನ ಹೆಚ್ಚಳ ವೇತನ ಹೆಚ್ಚಳ ಆ ಆದೇಶವನ್ನ ನೀಡಿದಾಗ ವೇತನ ಹೆಚ್ಚಳ ಮಾಡ್ತೀವಿ ಅಂದಿದ್ರಲ್ಲ, ಆ ವೇತನನೂ ಇಲ್ಲಿ ತನಕ ಕೊಟ್ಟಿಲ್ಲ. ಹಾಗಾಗಿ ಎರಡು ಅಂಶಗಳನ್ನ ಮುಂದಿಟ್ಕೊಂಡು ಸಾರಿಗೆ ನೌಕರರು ಇದರ ಜೊತೆಗೆ ಹಲವು ಬೇಡಿಕೆಗಳನ್ನ ಮುಂದಿಟ್ಕೊಂಡು ಏಳನೇ ವೇತನ ಆಯೋಗ ಅದನ್ನ ಕೂಡ ಜಾರಿ ಮಾಡಬೇಕು ಅಂತ ಒತ್ತಾಯಿಸಿ ಸಾರಿಗೆ ನೌಕರರು ಹೋರಾಟಕ್ಕೆ ಮುಂದಾಗ್ತಿದ್ದಾರೆ. ಹಾಗಾಗಿ ಸತತವಾಗಿ ಸಭೆಗಳಾಯಿತು ಅಧ್ಯಕ್ಷರ ಜೊತೆಗೆಲ್ಲ, ಬಟ್ ಯಾವುದು ಕೂಡ ವರ್ಕೌಟ್ ಆಗಿಲ್ಲ ಈ ಕ್ಷಣಕ್ಕೂ. ಹಾಗಾಗಿ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇವತ್ತು ನಡೆಯುವಂತಹ ಸಭೆ ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಮುಷ್ಕರ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸಭೆ ಸಕ್ಸಸ್ ಆದ್ರೆ ನಾಳೆ ಬಸ್ಗಳಿರುತ್ತೆ, ಎಂದಿನಂತೆ ಪ್ರಯಾಣಿಕರು ಓಡಾಡಬಹುದು. If suppose ಇವತ್ತು ಆ ವಿವಿಧ ಬೇಡಿಕೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ಮತ್ತೇನಾದ್ರೂ ವಿಚಾರಗಳನ್ನ ಪ್ರಸ್ತಾಪ ಮಾಡ್ಬಿಟ್ರೆ, ಮತ್ತೆ ಭರವಸೆಗಳನ್ನ ಕೊಟ್ರೆ, ಆ ಭರವಸೆಯನ್ನ ನಂಬಿ ಸಭೆಯಿಂದ ಆಚೆ ಬರಲ್ಲ ಅಂತ ಆಲ್ರೆಡಿ ಸಿಬ್ಬಂದಿಗಳು ಡಿಸೈಡ್ ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ಸಭೆ ಏನಾಗುತ್ತೆ ಮಧ್ಯಾಹ್ನದ ಬಳಿಕ ಅದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಸಾಯಂಕಾಲಕ್ಕೂ ನಿರ್ಧಾರಕ್ಕೆ ಸಿಬ್ಬಂದಿಗಳು ಬರ್ತಾರೆ ಅಂತ.